ಓಂ ಶ್ರೀ ಶಿರಡಿ ಸಾಯಿರಾಮ್, ಸಬ್ಕಾ ಮಾಲಿಕ್ ಏಕ್. ನಂಬಿಕೆ ಇದ್ದರೆ ಅದೇ ದೇವರು, ಭಕ್ತಿ ಇದ್ದರೆ ಅದೇ ಶಕ್ತಿ. ಸಾಯಿ ಬಾಬಾ ನಂಬಿದವರ ಜೀವನದಲ್ಲಿ ಪವಾಡವೇ ನಿತ್ಯ ನಡೆಯುತ್ತದೆ. ಇಂದು ನಾವು ಮಾತನಾಡೋದು ಭಕ್ತಿಯೇ ಜನ್ಮ ಪಡೆದ ಮಹಾಕಾರ್ಯ, ಕೋಟಿ ಸಾಯಿಬಾಬಾ ಪ್ರತಿಷ್ಠಾಪನೆಯ ಮಹಾಯೋಜನೆ. ಸಾಯಿಬಾಬಾ ಹೇಳಿದರು, ನಾನು ಜೀವಂತವಾಗಿರುವೆನು ಭಕ್ತರ ಮನಗಳಲ್ಲಿ. ಈ ಮಹಾಯೋಜನೆಯ ಪ್ರತಿಯೊಬ್ಬ ಭಕ್ತನ ಮನದಲ್ಲಿ ಸಾಯಿಯ ಸ್ಮರಣೆ ನೆಲೆಗೊಳ್ಳುವಂತಾಗಲಿ, ಇದೇ ನನ್ನ ಉದ್ದೇಶದಿಂದ ಪ್ರಾರಂಭವಾಗುತ್ತದೆ. ಒಂದು ಮನೆ ಒಂದು ಸಾಯಿ ಬಾಬಾ ಪ್ರತಿಷ್ಠಾಪನೆಯ ಪ್ರತಿಮೆ, ಇದೇ ನಮ್ಮ ನಂಬಿಕೆಯ ಬೆಳಕು. ಶ್ರೀ ಸಾಯಿ ಗುರು ಚಾರಿಟೇಬಲ್ ಟ್ರಸ್ಟ್ ಈ ದಿವ್ಯ ಕಾರ್ಯದ ಮೂಲಕ ಭಕ್ತಿ ಮತ್ತು ಶ್ರದ್ಧೆಯನ್ನು ಕೋಟ್ಯಾಂತರ ಮನೆಗಳಿಗೆ ತಲುಪಿಸುವಂತೆ ಮಾಡುತ್ತಿದೆ. ಇದರ ಮಹಾಯೋಜನೆಯ ಉದ್ದೇಶವೇನು ಗೊತ್ತಾ? ಪ್ರತಿ ಮನೆಗೆ ಸಾಯಿಬಾಬಾ ಸ್ಥಾಪನೆ, ಪ್ರತಿ ಹೃದಯದಲ್ಲಿ ಶ್ರದ್ಧೆ ಮತ್ತು ಶಾಂತಿ, ಪ್ರತಿ ಜೀವನದಲ್ಲಿ ಪವಾಡದ ಬೆಳಕು. ಈ ಮಹಾಯಜ್ಞದ ಉದ್ದೇಶ ಭಕ್ತರನ್ನು ಒಗ್ಗೂಡಿಸುವುದು ಮತ್ತು ಸಾಯಿಯ ಆಶೀರ್ವಾದದಿಂದ ಶಾಂತಿ ಹಾಗೂ ಸಕಾರಾತ್ಮಕತೆಯನ್ನು ಹರಡುವುದು. ಪ್ರತಿ ಭಕ್ತನಿಗೂ ಈ ಮಹಾಯಜ್ಞದಲ್ಲಿ ಭಾಗಿಯಾಗುವ ಅವಕಾಶವಿದೆ. ಕೇವಲ ನೂರ ಒಂದು ರೂಪಾಯಿ ಕಾಣಿಕೆಯಿಂದ ನಿಮ್ಮ ಹೆಸರನ್ನು ಈ ಮಹಾಯಜ್ಞದಲ್ಲಿ ಸೇರಿಸಬಹುದು ಹಾಗೂ ನೀವು ಕೂಡ ಈ ಮಹಾ ಕಾರ್ಯದಲ್ಲಿ ಪಾಲ್ಗೊಳ್ಳಬಹುದು. ಅಥವಾ ನಿಮ್ಮ ಸಂಪೂರ್ಣ ಕುಟುಂಬದೊಂದಿಗೆ ಭಾಗಿಯಾಗಲು ಐದು ಸಾವಿರದ ಒಂದು ರೂಪಾಯಿ ಕಾಣಿಕೆಯನ್ನ ನೀಡಿ ಸಾಯಿಯ ಆಶೀರ್ವಾದವನ್ನ ಸ್ವೀಕರಿಸಬಹುದು. ಭಕ್ತಿಯಿಂದ ನೀಡಿದ ಒಂದು ಹೂವು ಸಾಯಿಗೆ ಅಮೂಲ್ಯವಾಗುತ್ತದೆ. ಆದರೆ ನಂಬಿಕೆಯೊಂದಿಗೆ ಮಾಡಿದ ಒಂದು ಕಾಣಿಕೆಯು ದೇವರ ಹಸ್ತಕ್ಕೆ ತಲುಪುತ್ತದೆ. ಸಾಯಿಯ ಆಶೀರ್ವಾದದ ಪವಾಡಗಳು. ಅನೇಕ ಭಕ್ತರು ಈಗಾಗಲೇ ಈ ಮಹಾಯಜ್ಞದಲ್ಲಿ ಭಾಗಿಯಾಗಿ ಅದ್ಭುತ ಪವಾಡಗಳನ್ನು ಅನುಭವಿಸಿದ್ದಾರೆ. ಯಾವಾಗ ಮನದಲ್ಲಿ ಸಾಯಿ ನೆಲೆಸುತ್ತಾರೋ ಜೀವನದ ಕಷ್ಟಗಳು ಕರಗುತ್ತವೆ, ನಂಬಿಕೆಯ ಬೆಳಕು ಬೆಳಗುತ್ತದೆ. ಒಬ್ಬರ ನಂಬಿಕೆ ಮತ್ತೊಬ್ಬರ ಆಶೀರ್ವಾದದ ದಾರಿಯಾಗುತ್ತದೆ. ಹೀಗಾಗಿ ಪ್ರತಿಯೊಬ್ಬರೂ ಈ ಕಾರ್ಯದಲ್ಲಿ ಭಾಗಿಯಾದರೆ ಭಕ್ತಿಯಿಂದ ಭಕ್ತಿ, ಶಕ್ತಿಯಿಂದ ಶಕ್ತಿ ಹೆಚ್ಚುತ್ತದೆ. ನೀವು ಸಹ ಈ ಪುಣ್ಯ ಕಾರ್ಯದ ಭಾಗವಾಗಬಹುದು. ಭಕ್ತಿಯಿಂದ ಕೈ ಜೋಡಿಸಿ, ನಂಬಿಕೆಯಿಂದ ಹೆಜ್ಜೆ ಇಡಿ. ಶ್ರೀ ಸಾಯಿ ಗುರು ಚಾರಿಟೇಬಲ್ ಟ್ರಸ್ಟ್, ಭಕ್ತಿಯ ಹಾದಿಯಲ್ಲಿ, ಸೇವೆಯ ಪಥದಲ್ಲಿ. ಇವತ್ತೇ ಕೆಳಗೆ ಕೊಟ್ಟಿರ್ತಕ್ಕಂತಹ ಮೊಬೈಲ್ ನಂಬರ್ಗೆ ಕರೆ ಮಾಡಿ, ಹಾಗೆಯೇ ಸ್ಕ್ಯಾನರನ್ನು ಬಳಸಿ ಕೂಡ ನೀವು ನಿಮ್ಮ ಕೈಲಾದಷ್ಟು ಕಾಣಿಕೆಯನ್ನು ದೇವರ ಅಥವಾ ಸಾಯಿಬಾಬಾರ ಪಾದಕ್ಕೆ ಅರ್ಪಣೆ ಮಾಡಬಹುದು. ನಿಮ್ಮ ಭಕ್ತಿ ನಮ್ಮ ಶಕ್ತಿ. ನಿಮ್ಮ ಕೈಲಾದಷ್ಟು ಹಣವನ್ನು ಸಾಯಿಬಾಬಾ ಕೋಟಿ ಪ್ರತಿಷ್ಠಾಪನೆಗೆ ದಯವಿಟ್ಟು ಕಾಣಿಕೆ ರೂಪದಲ್ಲಿ ಕೊಡಿ ಎಂದು ಹೇಳುತ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಇದೇ ರೀತಿಯ ವಿಡಿಯೋಸ್ಗಳನ್ನು ನೋಡಲು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದುವರೆಗೂ ಈ ವಿಡಿಯೋವನ್ನು ಮನಸಾರೆ ನೋಡಿದ್ದಕ್ಕಾಗಿ, ನಿಮ್ಮ ಪ್ರೀತಿಗಾಗಿ ಅನಂತ ಅನಂತ ಧನ್ಯವಾದಗಳು.